ಎಲ್ಲರೂ ಮಹಾಲಯ ಪಕ್ಷಮಾಸ ಅಂತ shardha ಮಾಡ್ತಿದ್ದಾರೆ, ಪ್ರತಿಯೊಬ್ಬರ ಮನೆಯಲ್ಲೂ ಮಾಡ್ತಿದ್ದಾರೆ. ನಮ್ಮ ಮನೇಲಿ ಮಾಡದೇ ಇದ್ದರೆ ಏನು ತಪ್ಪು ತಿಳ್ಕೊತಾರೋ ಏನೋ ಅಂತಲ್ದೇನೆ ವಿಶೇಷವಾಗಿ ಯಾಕೆ ಮಾಡಬೇಕು, ಅದ್ರ ಹಿನ್ನೆಲೆ ಏನು ಅಂತ ತಿಳಿದು ಮಾಡಿದ್ರೆ ಅದಕ್ಕೆ ವಿಶೇಷವಾದ ಫಲ ಬರುತ್ತೆ ಅಂತ ಶಾಸ್ತ್ರದ ಮಾತು. ಅದು ಈ ಭಾದ್ರಪದ ಮಾಸವೇ ಯಾಕಾಗಬೇಕು? ಅದಕ್ಕೆ ಅದು ಕೃಷ್ಣ ಪಕ್ಷ, ಭಾದ್ರಪದ ಮಾಸದ ಕೃಷ್ಣ ಪಕ್ಷವೇ Pitru paksha ಅಥವಾ ಮಹಾಲಯದ ದಿನಗಳು ಅಂತ ಅದನ್ನು ಕರೀತಾ ಇದ್ದೇವೆ. ಅಲ್ಲಿ ಏನು ವಿಶೇಷ ಅಂತ ಕೇಳಿದ್ರೆ, ಆಷಾಢ ಮಾಸದಿಂದ ಹಿಡ್ಕೊಂಡು 5ನೇ ಮಾಸಕ್ಕೆ ಎಲ್ಲ ಪಿತೃಗಳು ತಮ್ಮ ಲೋಕಗಳನ್ನು, ಪಿತೃಲೋಕಗಳನ್ನು ಬಿಟ್ಟು ತಮ್ಮ ಮಕ್ಕಳ ಮನೆಗಳಿಗೆ ಬರ್ತಾರೆ. ಹಾಗಾಗಿ ಮಹಾಲಯ ಅಥವಾ Pitru paksha ಅಂತ ನಾವು ಯಾಕೆ ಕರಿತೇವೆ ಅಂತಂದರೆ, ಪಿತೃಗಳು ತಮ್ಮ ಪಿತೃಲೋಕಗಳನ್ನು ಬಿಟ್ಟು ನಮ್ಮ ಮನೆ ತನಕ ಬಂದಿರ್ತಾರೆ. ಅವರ ಅಪೇಕ್ಷೆ ಪಡ್ತಾ ಇರ್ತಾರಂತೆ, ನಮ್ಮ ಮಕ್ಕಳು ನಮ್ಮ ಉದ್ದೇಶವಾಗಿ ಶ್ರಾದ್ದವನ್ನು ಮಾಡ್ತಾರೆ, ಅವರು ಕೊಡುವ ಆ ಶ್ರಾದ್ದಾದಿಗಳನ್ನು ನಾವು ಸ್ವೀಕಾರ ಮಾಡಬೇಕು, ತೃಪ್ತಿಪಟ್ಟು ಮತ್ತೆ ವಾಪಸ್ ಹೋಗಬೇಕು ಅಂತ. ಎರಡೆರಡು ಸಲ ಯಾಕೆ ಮಾಡಬೇಕು shardha ಅಂತ ಒಂದು ವಿಷಯ ಬರುತ್ತೆ. ಈಗ ಮೃತತಿಥಿಯಲ್ಲಿ shardha ಮಾಡಿಯಾಗಿದೆ, ಅಕಸ್ಮಾತ್ ನಾವು ತೀರ್ಥಕ್ಷೇತ್ರಗಳಿಗೆ ಹೋದರೆ ಅಲ್ಲಿ shardha ಮಾಡಿಯಾಗಿದೆ, ಮತ್ತೆ ಪುನಃ ಇಲ್ಲಿ ಯಾಕೆ shardha ಮಾಡಬೇಕು? ಇದೊಂದು ವಿಶೇಷವಾದ ಸಂದರ್ಭ. ಇಲ್ಲಿ ಬರೀ ತಂದೆಗೆ ಮಾತ್ರ ಮಾಡ್ತಕ್ಕಂಥದ್ದಲ್ಲ, ಯಾರ್ಯಾರು ನಮಗೆ ನೇರ ಸಂಬಂಧವನ್ನು ಹೊಂದಿ, ನನ್ನ ತಂದೆ ತಾಯಿ ಇವರಿಗೆ ಸಂಬಂಧವನ್ನು ಹೊಂದಿ ಯಾರೆಲ್ಲ ಮರಣವನ್ನು ಹೊಂದಿದ್ದಾರೋ ಅವರೆಲ್ಲರಿಗೂ ಕೂಡ ಪಿಂಡ ಪ್ರದಾನವನ್ನು ಮಾಡಿ ಅವರೆಲ್ಲರ ಋಣ ಪರಿಹಾರ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಹರಿವಾಯುಗುರುಗಳನ್ನು ಭಕ್ತಿಯಿಂದ ವಂದಿಸಿ, ನನ್ನ ವಿದ್ಯಾಗುರುಗಳನ್ನು ಕೂಡ ವಂದಿಸಿ, ಕೆಲವು ನಿಮಿಷಗಳು ತಮ್ಮೊಂದಿಗೆ ಮಹಾಲಯದ ಬಗ್ಗೆ ಹಂಚಿಕೊಳ್ಳುವ ಅಂತ ತಮ್ಮೆದುರುಗಡೆ ಕುಳಿತಿದ್ದೆ. ಯಾವುದೇ ಕರ್ಮ ಮಾಡೋದು ಮುಖ್ಯ ಅಲ್ಲ, ಮಾಡುವಾಗ ನಾವು ಯಾಕೆ ಮಾಡ್ತಾ ಇದ್ದೇವೆ, ಅದರ ಹಿನ್ನೆಲೆ ಏನು, ಅದರ ಉದ್ದೇಶಗಳೇನು ಅಂತ ಸ್ಪಷ್ಟವಾಗಿ ಮಾಹಿತಿ ಇಟ್ಟುಕೊಂಡು ಮಾಡಿದ್ರೆ ಅದಕ್ಕೆ ವಿಶೇಷವಾದ ಫಲ ಬರುತ್ತೆ ಅಂತ ಶಾಸ್ತ್ರದ ಮಾತು. ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ. ಎಲ್ಲರೂ ಮಹಾಲಯ ಪಕ್ಷಮಾಸ ಅಂತ shardha ಮಾಡ್ತಿದ್ದಾರೆ, ಪ್ರತಿಯೊಬ್ಬರ ಮನೆಯಲ್ಲೂ ಮಾಡ್ತಿದ್ದಾರೆ. ನಮ್ಮ ಮನೇಲಿ ಮಾಡದೇ ಇದ್ದರೆ ಏನು ತಪ್ಪು ತಿಳ್ಕೊತಾರೋ ಏನೋ ಅಂತಲ್ದೇನೆ ವಿಶೇಷವಾಗಿ ಯಾಕೆ ಮಾಡಬೇಕು, ಅದ್ರ ಹಿನ್ನೆಲೆ ಏನು ಅಂತ ತಿಳಿದು ಮಾಡಿದ್ರೆ ಅದಕ್ಕೆ ವಿಶೇಷವಾದ ಫಲ ಬರುತ್ತೆ ಅಂತ ಶಾಸ್ತ್ರದ ಮಾತು. ಇದರ ಬಗ್ಗೆ ಧರ್ಮಶಾಸ್ತ್ರಗಳಲ್ಲಿ ತುಂಬ ಚೆನ್ನಾಗಿ ವಿವರಣೆಯನ್ನು ನೀಡಿದ್ದಾರೆ. ಪ್ರತಿಯೊಬ್ಬ ಮನುಷ್ಯ, ಹುಟ್ಟುವ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಮೂರು ಋಣಗಳನ್ನು ಇಟ್ಕೊಂಡು ಹುಡ್ತಾನೆ: ದೇವಋಣ, ಋಷಿ ಋಣ ಮತ್ತು ಪಿತೃಋಣ ಅಂತ.
ಅದರಲ್ಲಿ ದೇವಋಣ ಪರಿಹಾರ ಮಾಡ್ಕೋಬೇಕು ಅಂತಂದರೆ ನಾವು ಪ್ರತಿನಿತ್ಯ ವೈಶ್ವದೇವ ಯಜ್ಞ ಯಾಗ ಮುಂತಾದದ್ದನ್ನು ಮಾಡೋದ್ರಿಂದಾಗಿ ದೇವಋಣ ಪರಿಹಾರ ಆಗುತ್ತೆ. ಋಷಿ ಋಣ ಪರಿಹಾರ ಆಗಬೇಕು ಅಂದರೆ ನಮಗೇನು ತಿಳಿದಿದೆ, ತಿಳಿದದ್ದನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ಅದನ್ನು ಧಾರೆ ಎರೀಬೇಕು. ಯಾವುದೇ ವಿದ್ಯೆ, ಅದು ವೇದ ವಿದ್ಯೆ ಆಗಿರ್ಬೋದು, ಅಥವಾ ವೈದ್ಯಕೀಯ ವಿದ್ಯೆ ಆಗಿರ್ಬೋದು, ಅಥವಾ ಕುಲ ಪರಂಪರೆಯ ವಿದ್ಯೆ ಆಗಿರ್ಬೋದು, ಅದು ಬಂದ ಆ ವಿದ್ಯೆಯನ್ನು ನಮ್ಮ ಮುಂದಿನ ತಲೆಮಾರಿನವರಿಗೆ ನಾವು ತಲುಪಿಸಬೇಕು. ಇದು ಋಷಿ ಋಣ ಪರಿಹಾರ ಆಗುತ್ತೆ. ಇನ್ನೊಂದು ಪಿತೃಋಣ ಅಂತ ಇದೆ. ಈ ಪಿತೃಋಣವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಮೂರು ಕೆಲಸಗಳನ್ನು ಶಾಸ್ತ್ರಕಾರರು ಹೇಳ್ತಾರೆ. ಒಂದು, ಅವರು ಬದುಕಿರೋ ತನಕ ಅವರ ಮಾತುಗಳನ್ನು ಕೇಳಿ ವಿನಯದಿಂದ ವಿಧೇಯತೆಯಿಂದ ಇರಬೇಕು ಅಂತ ಒಂದು. ಎರಡನೇದ್ದು, ಅವರ ಮರಣ ಅನಂತರದಲ್ಲಿ, ಜಾತಸ್ಯ ಹಿ ಧ್ರುವೋ ಮೃತ್ಯು, ಮನುಷ್ಯ ಹುಟ್ಟಿದ್ದಾನೆ ಅಂದಮೇಲೆ ಮರಣ ಅನ್ನುವಂಥದ್ದು ಖಚಿತ. ಹಾಗಂತಂದ ಮೇಲೆ ಮರಣ ಆದ ನಂತರದಲ್ಲಿ ಅವರ ಉದ್ದೇಶವಾಗಿ ನಡೆಸ್ತಕ್ಕಂತಹ ಏನು 11-12 ದಿವಸಗಳವರೆಗೆ ಮಾಡ್ತಕ್ಕಂತಹ ಊರ್ಧ್ವದೈಹಿಕ ಕರ್ಮಗಳಿರ್ಬೋದು, ಆಮೇಲೆ 16 ಮಾಸಿಕಗಳು, ಆನಂತರ ವರ್ಷ ವರ್ಷ ಮಾಡುವ shardha, ಗಯಾಶ್ರಾದ್ದ, ಇವೆಲ್ಲವೂ ಕೂಡ ಅವರ ಪಿತೃ ಋಣವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕಿರ್ತಕ್ಕಂಥದ್ದು. ಈ ಶ್ರಾದ್ದಗಳನ್ನು ಹೇಳುವಾಗ ಪ್ರತಿಯೊಬ್ಬ ಮನುಷ್ಯ ಯಾರು ತಂದೆಯನ್ನು ಕಳೆದುಕೊಂಡಿದ್ದಾನೆ ಅಂಥವನು ಪ್ರತಿ ವರ್ಷವೂ ಕೂಡ 96 ಶ್ರಾದ್ದಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. 96 shardha. ಆ 96 ಶ್ರಾದ್ದಗಳಲ್ಲಿ ಈ Pitru paksha ದಲ್ಲಿ ಮಾಡತಕ್ಕಂತಹ 15 ದಿವಸಗಳ shardha ಅಥವಾ 16 ದಿವಸಗಳ shardha. ಯಾಕೆ 15, ಯಾಕೆ 16 ಅಂತ ನಾನು ಮುಂದೆ ಹೇಳ್ತೇನೆ. ಈ 15 ಅಥವಾ 16 ದಿವಸಗಳ ಈ shardha ಅನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ. ಅದು ಸೇರಿಸಿ 96 ಶ್ರಾದ್ದವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದು ಈ ಭಾದ್ರಪದ ಮಾಸವೇ ಯಾಕಾಗಬೇಕು? ಅದಕ್ಕೆ ಅದು ಕೃಷ್ಣ ಪಕ್ಷ, ಭಾದ್ರಪದ ಮಾಸದ ಕೃಷ್ಣ ಪಕ್ಷವೇ Pitru paksha ಅಥವಾ ಮಹಾಲಯದ ದಿನಗಳು ಅಂತ ಅದನ್ನು ಕರೀತಾ ಇದ್ದೇವೆ. ಅಲ್ಲಿ ಏನು ವಿಶೇಷ ಅಂತ ಕೇಳಿದ್ರೆ, ಆಷಾಢೀಂ ಅವಧಿಂ ಕೃತ್ವಾ ಪಂಚಮಂ ಪಕ್ಷಮಾಶ್ರಿತಾ ಕಾಂಕ್ಷಂತಿ ಪಿತರಃ ಸರ್ವೇ. ಆಷಾಢ ಮಾಸದಿಂದ ಹಿಡಿದುಕೊಂಡು ಐದನೆಯ ಪಕ್ಷಕ್ಕೆ, ಅಂದರೆ ಆಷಾಢ ಮಾಸದಿಂದ ಹಿಡ್ಕೊಂಡು ಐದನೇ ಮಾಸಕ್ಕೆ ಎಲ್ಲ ಪಿತೃಗಳು ತಮ್ಮ ಲೋಕಗಳನ್ನು, ಪಿತೃಲೋಕಗಳನ್ನು ಬಿಟ್ಟು ತಮ್ಮ ಮಕ್ಕಳ ಮನೆಗಳಿಗೆ ಬರ್ತಾರೆ ಅಂತ. ಹಾಗಾಗಿ ಮಹಾಲಯ ಅಥವಾ Pitru paksha ಅಂತ ನಾವು ಯಾಕೆ ಕರಿತೇವೆ ಅಂತಂದರೆ, ಆ ಪಿತೃಗಳು ತಮ್ಮ ತಮ್ಮ ಲೋಕಗಳನ್ನು ಬಿಟ್ಟು ನಮ್ಮ ಲೋಕಕ್ಕೆ ಬರ್ತಾರೆ, ನಮ್ಮ ಮನೆಗಳಿಗೆ ಬರ್ತಾರೆ. ಅಲ್ಲಿದ್ದು ನಾವು ಕೊಡ್ತಕ್ಕಂತಹ shardha, ತರ್ಪಣ ಇವನ್ನೆಲ್ಲವನ್ನೂ ಕೂಡ ಅವರು ಸ್ವೀಕಾರ ಮಾಡ್ತಾರೆ ಅಂತ ಅದರಲ್ಲಿ ಇರತಕ್ಕಂಥ ಮಾತು. ಅದರ ಜೊತೆಗೆ ಕನ್ಯಾಗತೆ ಸವಿತರಿ, ಸೂರ್ಯನು ಕನ್ಯಾ ರಾಶಿಯಲ್ಲಿ ಪ್ರವೇಶ ಮಾಡಿರತಕ್ಕಂಥ ಮಾಸ ಅದು ಈ ಮಾಸವೇ ಆಗುತ್ತೆ, ಭಾದ್ರಪದ ಮಾಸವೇ ಆಗುತ್ತೆ. ಆ ಕಾರಣದಿಂದ ಈ ಎರಡೂ ಕಾರಣಗಳನ್ನು ಇಟ್ಟುಕೊಂಡು ಈ ಸಂದರ್ಭದಲ್ಲಿ ಪಿತೃಗಳು ತಮ್ಮ ಪಿತೃಲೋಕಗಳನ್ನು ಬಿಟ್ಟು ನಮ್ಮ ಮನೆ ತನಕ ಬಂದಿರ್ತಾರೆ. ಅವರ ಅಪೇಕ್ಷೆ ಪಡ್ತಾ ಇರ್ತಾರಂತೆ, ನಮ್ಮ ಮಕ್ಕಳು ನಮ್ಮ ಉದ್ದೇಶವಾಗಿ ಶ್ರಾದ್ದವನ್ನು ಮಾಡ್ತಾರೆ, ಅವರು ಕೊಡುವ ಆ ಶ್ರಾದ್ದಾದಿಗಳನ್ನು ನಾವು ಸ್ವೀಕಾರ ಮಾಡಬೇಕು, ತೃಪ್ತಿಪಟ್ಟು ಮತ್ತೆ ವಾಪಸ್ ಹೋಗಬೇಕು ಅಂತ. ಅಕಸ್ಮಾತ್ ನಮಗೆ ಈ ಮಾಸದಲ್ಲಿ ಮಾಡಲಿಕ್ಕಾಗಲಿಲ್ಲ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಈ 15 ದಿವಸಗಳು ಮಾಡಲಿಕ್ಕಾಗಲಿಲ್ಲ, ಪಾಡ್ಯದಿಂದ ಹಿಡಿದುಕೊಂಡು ಅಮಾವಾಸ್ಯೆಯವರೆಗೆ 15 ದಿವಸಗಳು ಮಾಡಲಿಕ್ಕಾಗಲಿಲ್ಲ ಅಂತ ಇಟ್ಕೊಳ್ಳಿ. ಆವಾಗ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದಲ್ಲಿಯೂ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಅವರು ನಮ್ಗೆ ಅವಕಾಶ ಕೊಡ್ತಾರೆ, ನಾವು ಹಾಗೆ ಅಪೇಕ್ಷೆ ಪಡ್ತೀವಿ. ಈಗ ಉದಾಹರಣೆಗೆ ವರಮಹಾಲಕ್ಷ್ಮಿ ವ್ರತ, ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಮಾಡುವಂಥದ್ದು. ಅಕಸ್ಮಾತ್ ನಮಗೆ ಮಾಡಲಿಕ್ಕೆ ಆಗಲ್ಲ, ಆವಾಗ ನವರಾತ್ರಿ ಮಾಡ್ತೀವಿ. ನಾವು ಯಾವುದನ್ನು ಏನೇ ಒಂದು ಸಮಯ ಹೇಳಿದ್ರು ಕೂಡ ಒಂದು ಆಲ್ಟರ್ನೇಟ್ ಟೈಮ್ ಬೇಕು ನಮಗೆ ಅಂತ ಅಪೇಕ್ಷೆ ಪಡುವು. ಹಾಗಾಗಿ ಪಿತೃಗಳು ಅಕಸ್ಮಾತ್ ಏನೋ ಅನಾನುಕೂಲ ಆಯ್ತಪ್ಪ, ಮಕ್ಕಳಿಗೆ ಆ ಸಂದರ್ಭದಲ್ಲಿ ಮಾಡಲಿಕ್ಕಾಗಿಲ್ಲ, ಏನೋ ರೋಗ ಬಂತು, ರುಜಿನ ಬಂತು, ಅಥವಾ ಮನೆಯಲ್ಲಿ ತೀರಾ ಮಾಡದೇ ಇರುವ ಏನೋ ಪ್ರಸಂಗಗಳು, ಸಂದರ್ಭಗಳು, ಮೈಲಿಗೆ ಮುಂತಾದದ್ದು ಬಂತು. ಈಗೇನು ಮಾಡ್ತಾರೆ ಅಂತಂದರೆ ಅವರು ಮುಂದೆ ತುಲಾ ರಾಶಿಯಲ್ಲಿ, ಸೂರ್ಯ ತುಲಾ ರಾಶಿ ಇರುವ ಸಂದರ್ಭದಲ್ಲಿಯೂ ಕೂಡ ಇರ್ತಾರೆ, ಇಲ್ಲೇ ಇರ್ತಾರೆ. ಆದರೆ ಯಾವಾಗ ಸೂರ್ಯನು ವೃಶ್ಚಿಕ ರಾಶಿಯಲ್ಲಿ ಪ್ರವೇಶವನ್ನು ಮಾಡ್ತಾನೆ, ಆವಾಗ ಇನ್ನು ಈ ಮಕ್ಕಳು ನಮಗೇನು ಹಾಕೋರಲ್ಲ, ಅದರಿಂದ ಇವರಿಂದ ಏನೂ ಪ್ರಯೋಜನ ಇಲ್ಲ ಅಂತಂದುಕೊಂಡು ನಿರಾಶರಾಗಿ ಸುಮ್ಮನೆ ಹಾಗೆ ಹೋಗೋದಿಲ್ಲ, ನಮ್ಮಗಳಿಗೆ ಶಾಪವನ್ನು ನೀಡಿಯೇ ಇಲ್ಲಿಂದ ಹೊರಟು ಹೋಗ್ತಾರೆ. ಆದ್ದರಿಂದ ಇದು ಅತೀ ಮುಖ್ಯವಾಗಿರತಕ್ಕಂಥ ಕೆಲಸ. 15 ದಿವಸ ಅಂತ ನಾನು ಹೇಳಿದೆ. ಈ 15 ದಿವಸಗಳು ಕೂಡ ಯಾರಿಗೆ ತಂದೆ ಇಲ್ಲ ಅಂಥ ವ್ಯಕ್ತಿಯು ಪ್ರತಿ ದಿವಸವೂ ಶ್ರಾದ್ದವನ್ನು ಮಾಡಬೇಕು, ಪಿಂಡ ಪ್ರದಾನವನ್ನು ಮಾಡಬೇಕು. ಇಲ್ಲ ಮಾಡಲಿಕ್ಕಾಗ್ತಿಲ್ಲ, ಒಂದು ದಿವಸವಾದರೂ ಪಿಂಡ ಪ್ರದಾನವನ್ನು ಮಾಡಬೇಕು. ಉಳಿದ ದಿನಗಳಲ್ಲಿ ತಿಲತರ್ಪಣವನ್ನು ನೀಡಬೇಕು. ಆದ್ದರಿಂದ ಇದನ್ನು ಸಕೃತ್ ಮಹಾಲಯ shardha, ಒಂದು ಬಾರಿ ಮಹಾಲಯದ ಶ್ರಾದ್ದವನ್ನು ಮಾಡ್ತಕ್ಕಂಥ ಒಂದು ಪದ್ಧತಿ ಅನ್ನುವಂಥದ್ದು ಬಂದಿದೆ. ಸರಿ, ಮಾಡೋದಾದರೆ ಯಾವಾಗ ಮಾಡಬೇಕು ಅಂತ ಕೇಳ್ತಾರೆ. ಮಾಡೋದಾದರೆ 15 ದಿವಸಗಳಲ್ಲಿ, 15 ದಿವಸಗಳು ಮಾಡೋದಾದರೆ ಏನು ಸಮಸ್ಯೆ ಇಲ್ಲ. 15 ದಿವಸಗಳಲ್ಲಿ ಮಾಡೋದಾದರೆ ಯಾವಾಗ ಮಾಡಬೇಕು?
15 ದಿವಸಗಳಲ್ಲಿ ಮಾಡೋದಾದರೆ ಯಾವಾಗ ಮಾಡಬೇಕು ಅಂತಂದರೆ, ಈಗ ಕೆಲವು ವಿಶೇಷವಾದ ದಿನಗಳನ್ನು ಹೇಳ್ತಾರೆ. ಒಂದು ಭರಣಿ ನಕ್ಷತ್ರ ಇರುವ ದಿವಸ, ಅದನ್ನು ಪಿತೃಭರಣಿ ಅಂತಲೇ ಕರೀತಾರೆ. ಭರಣಿ ನಕ್ಷತ್ರ, ಅದಕ್ಕೆ ಅಭಿಮಾನಿ ದೇವತೆಗಳೇ ಪಿತೃದೇವತೆಗಳಾದ್ದರಿಂದ ಆ ದಿವಸ ಬಹಳ ಶ್ರೇಷ್ಠ ಅಂತ ಅನಿಸಿಕೊಳ್ಳುತ್ತೆ. ಅಷ್ಟಮಿ ತಿಥಿ, ಅದರಂತೆ ದ್ವಾದಶಿ ತಿಥಿಯನ್ನು ಕೂಡ ಹೇಳಿದ್ದಾರೆ. ಇದರ ಬಗ್ಗೆ ವಿವಾದವೂ ಇದೆ. ದ್ವಾದಶಿ ತಿಥಿಯನ್ನು ಹೇಳ್ತಾರೆ. ಅದರಂತೆ ತ್ರಯೋದಶಿ ಇದೆ, ಆಮೇಲೆ ಅಮಾವಾಸ್ಯೆ ಇದೆ. ಇಷ್ಟರಲ್ಲಿ ಕೆಲವು ವಿಶೇಷವಾದಂತಹ ವ್ಯತಿಪಾತ ಯೋಗ ಈ ಥರದ್ದೇನಾದರೂ ಇದ್ದರೆ ಈ ದಿವಸಗಳಲ್ಲಿ ಆ ದಿವಸವು ಶ್ರಾದ್ದವನ್ನು ಮಾಡಬೇಕು. ಇಷ್ಟು ವಿಶೇಷವಾಗಿರತಕ್ಕಂಥ ದಿವಸಗಳು ಈ ದಿವಸಗಳಲ್ಲಿ ಮಾಡಬೇಕು. ಕೆಲವು ದಿವಸಗಳನ್ನು ಅವರು ನಿಷೇಧ ಮಾಡ್ತಾರೆ. ನಂದಾಯಾಮ್ ಭಾರ್ಗವ ದಿನೇ ಚತುರ್ದಶ್ಯಾಂ ತ್ರಿಜನ್ಮಸು. ನಂದಾತಿಥಿ ಅಂತ ಕೆಲವು ತಿಥಿಗಳಿದ್ದಾವೆ. ಪಾಡ್ಯ, ಷಷ್ಠಿ, ದಶಮಿ ಮುಂತಾಗಿರತಕ್ಕಂಥ ತಿಥಿಗಳಿದ್ದಾವೆ. ಅವುಗಳನ್ನು ನಿಷೇಧ ಮಾಡ್ತಾರೆ, ಇದರಲ್ಲಿ ಮಾಡಬಾರ್ದು. ಶುಕ್ರವಾರದ ದಿವಸ ಮಾಡಬಾರ್ದು. ಹಾಗೆ ಯಾರು ಕರ್ತೃ ಇದ್ದಾನೆ, ಕರ್ತೃವಿನ ಜನ್ಮ ನಕ್ಷತ್ರ ಇದ್ದ ದಿವಸ, ಅನುಜನ್ಮ, ತ್ರಿಜನ್ಮ ಇವುಗಳು ಇದ್ದಂತಹ ಸಂದರ್ಭಗಳಲ್ಲಿಯೂ ಕೂಡ ಮಾಡಬಾರ್ದು. ಇನ್ನು ಆದರೆ ಒಂದು ಅಪವಾದದ ವಿಷಯ ಏನು ಅಂತಂದರೆ, ಇದೆಲ್ಲದಕ್ಕೂ ಮೀರಿದ ಅಪವಾದದ ವಿಷಯ ಏನಪ್ಪ ಅಂತಂದರೆ, ಯಾವ ದಿವಸ ಒಬ್ಬ ವ್ಯಕ್ತಿ ಮರಣವನ್ನು ಹೊಂದಿದ್ದಾನೆ ಆ ದಿವಸ ಅದೇ ತಿಥಿಯಲ್ಲಿ ಶ್ರಾದ್ದವನ್ನು ಮಾಡೋದು. ಇದಕ್ಕೆ ಹಿಂದೆ ಹೇಳಿರತಕ್ಕಂಥ ನಿಷೇಧಗಳು ಯಾವುದೂ ಅಂಟೋದಿಲ್ಲ. ಅಕಸ್ಮಾತು ಮರಣ ಹೊಂದಿರತಕ್ಕಂಥ ದಿನ ಪಾಡ್ಯವೇ ಆಗಿದ್ದರೆ ಪಾಡ್ಯ ದಿವಸ ಮಾಡ್ಬೋದು. ನಾನು ಹಿಂದೆ ಹೇಳಿದೆ, ಪಾಡ್ಯ, ಷಷ್ಠಿ ಮುಂತಾದ ದಿನಗಳಲ್ಲಿ ಮಾಡಲಿಕ್ಕೆ ಬರಲ್ಲ, ನಿಷೇಧ ಮಾಡಿದ್ದಾರೆ. ಆದರೆ ಮೃತತಿಥಿ ಒಂದು ಸಂದರ್ಭ ಷಷ್ಠಿಯೇ ಆಗಿತ್ತು, ಪ್ರತಿಪತ್ತೆ ಆಗಿತ್ತು, ದ್ವಾದಶಿಯೇ ಆಗಿತ್ತು ಅಂತ, ಪ್ರತಿಪತ್ತೆ ಆಗಿತ್ತು, ಷಷ್ಠಿ ಆಗಿತ್ತು, ದಶಮಿ ಆಗಿತ್ತು ಅಂದರೆ ಖಂಡಿತ ಆ ದಿವಸ ಮಾಡಲಿಕ್ಕೆ ಅವಕಾಶಗಳನ್ನು ನೀಡಿದ್ದಾರೆ. ಆದರೆ ಇಲ್ಲಿ ಲೋಕದಲ್ಲಿ ರೂಢಿಯಲ್ಲಿ ಇಲ್ಲದೇ ಇರುವಂಥ ಒಂದು ವಿಷಯ ಏನು ಅಂತಂದರೆ, ನವಮಿ ಅಂತ ಒಂದು ತಿಥಿ ಇದೆ. ಆ ನವಮಿಯನ್ನು ಅವಿಧವಾ ನವಮಿ ಅಂತ ಮಾಡ್ತಾರೆ. ಅಂದರೆ ಯಾರು ಮುತ್ತೈದೆಯಾಗಿಯೇ ಪ್ರಾಣವನ್ನು ಬಿಟ್ಟಿದ್ದಾಳೋ ಆಕೆಯ ಉದ್ದೇಶವಾಗಿ ಈ 15 ದಿವಸಗಳಲ್ಲಿ ಶ್ರಾದ್ದ ಮಾಡೋದಾದರೆ ಆವಾಗ ನವಮಿ ದಿವಸ ಶ್ರಾದ್ದ ಮಾಡಬೇಕು. ಅಕಸ್ಮಾತ್ ಯಾರಾದರೂ ಒಬ್ಬ ವ್ಯಕ್ತಿ ಮೃತನಾಗಿದ್ದ ಅಂತ ಇಟ್ಕೊಳ್ಳಿ, ಅದೇ ತಿಥಿಯಲ್ಲಿ ಮೃತನಾಗಿದ್ದ ಅಂತಂದರೆ ಆವಾಗ ಆ ದಿವಸ ನವಮಿ ತಿಥಿ ಆಗಿದ್ದರೆ ಖಂಡಿತ ಅವಿಧವಾ ನವಮಿ ಇದ್ದರೂ ಕೂಡ ಮಾಡ್ಬೋದು. ಆದರೆ ಎಷ್ಟೋ ಜನ ಮಾಡೋದಿಲ್ಲ. ಅವಿಧವಾ ನವಮಿ ಅಂತಂದರೆ ಬರೀ ಅದು ಮುತ್ತೈದೆ ಮರಣ ಹೊಂದಿದವರಿಗೆ, ಮುತ್ತೈದೆಯಾಗಿ ಮರಣ ಹೊಂದಿದವರಿಗೆ ಮಾತ್ರ ಅಂತಿಟ್ಕೊಂಡು ಎಷ್ಟೋ ಜನ ಆ ದಿವಸದಲ್ಲಿ ಮಾಡೋದಿಲ್ಲ. ಕಾರಣ ಏನೂ ಕೊಟ್ಟಿಲ್ಲ, ಮಾಡಬಾರ್ದು ಅಂತ ಏನೂ ಹೇಳಿಲ್ಲ ಯಾರೂ ಕೂಡ. ಅದರಂತೆ ದ್ವಾದಶಿ, ಪದೇ ಪದೇ ದ್ವಾದಶಿ ಅತ್ಯಂತ ಪ್ರಶಸ್ತವಾದ ಕಾಲ ಅಂತ ಹೇಳಿದ್ದಾರೆ.
ಆದರೆ ಅದೊಂದು ಯತಿದ್ವಾದಶಿ ಅಂತ ಬರುತ್ತೆ. ಆ ಯತಿದ್ವಾದಶಿ ಬಗ್ಗೆನೂ ಕೆಲವು ಸಮಸ್ಯೆಗಳಿವೆ. ಯಾಕೆಂದರೆ ಯತಿದ್ವಾದಶಿ ಅಂತಂದರೆ ಎಲ್ಲರೂ ಕೂಡ ಯಾರು ಯತಿಗಳಾಗಿ ಹೋಗಿದ್ದಾರೋ ಅವ್ರಿಗೋಸ್ಕರ ಅಂತ ತಪ್ಪಾಗಿ ಲೋಕದಲ್ಲಿ ತಿಳ್ಕೊಂಡಿದ್ದಾರೆ. ಅವರು ಒಮ್ಮೆ ಯತಿಗಳಾದವರು ಯಾರು ಒಮ್ಮೆ ಆತ್ಮಶ್ರಾದ್ದವನ್ನು ಮಾಡಿಕೊಂಡಿದ್ದಾರೆ ಅಂತಂದರೆ ಮತ್ತೆ ಅವರ ಉದ್ದೇಶವಾಗಿ ಇನ್ನೇನು ಕರ್ಮಗಳು ಇಲ್ಲ. ಅವರ ಮೃತತಿಥಿಯಲ್ಲಿ ಅವರ ಉದ್ದೇಶವಾಗಿ ಬ್ರಾಹ್ಮಣರ ಆರಾಧನೆ ನಡೀಬೇಕು, ಅದನ್ನು ಆರಾಧನೆ ಅಂತಲೇ ಕರೆಯುವಂತಹ ಶಬ್ದ ಇದೆ. ಅದನ್ನು ಬಿಟ್ಟರೆ ಮತ್ತಿನ್ನೇನು ಮಹಾಲಯದಲ್ಲಿ ಅವರಿಗೇನು ಮಾಡಬೇಕು ಅಂತಿಲ್ಲ. ಆದರೆ ಯತಿದ್ವಾದಶಿ ಅಂತ ಯಾಕೆ ಬಂತು ಅಂದರೆ, ಒಬ್ಬ ವ್ಯಕ್ತಿ ಯಾರು ಸನ್ಯಾಸಿಯಾಗಿದ್ದಾನಲ್ಲ, ಸನ್ಯಾಸಿ ಆತನ ತಂದೆ, ಆತನ ತಾತ ಮುತ್ತಾತ ಇವರಿಗೆ shardha ಆಗಬೇಕಲ್ಲ, ಆತನ ತಂದೆಗೆ shardha ಆಗಬೇಕಲ್ಲ. ಅದರಿಂದ ಅವರ ಮಕ್ಕಳು ಯಾರು ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದಾರೆ ಅವರ ಮಕ್ಕಳಿದ್ದರೆ, ತನ್ನ ತಂದೆ ಸನ್ಯಾಸಿಯಾಗಿದ್ದಾನಲ್ವ, ಅವನ ತಂದೆ ಅವನ ಮೃತತಿಥಿ ಅವರಿಗೋಸ್ಕರವಾಗಿ ಅವರ ಸದ್ಗತಿಯನ್ನು ತಾನು ಚಿಂತಿಸಿಕೊಂಡು ಆ ದಿವಸ ಆತ shardha ಮಾಡ್ಬೋದು. ಅಂದರೆ ಯತಿದ್ವಾದಶಿ ಅಂದರೆ ಯತಿಗಳನ್ನು ಉದ್ದೇಶವಾಗಿ ಮಾಡ್ತಕ್ಕಂತಹ shardha ಅಲ್ಲ. ಯತಿ ಕರ್ತೃಕ, ಯತಿ ಯಾರಿಗೋಸ್ಕರ shardha ಆಗಬೇಕಿತ್ತೋ ಅದು ಲೋಪ ಆಗಿ ಹೋಗ್ತಾ ಇದೆ, ಅದರ ಅವನ ಪ್ರತಿನಿಧಿಯಾಗಿ ಆತನ ಮಗನಾಗಿರತಕ್ಕಂಥವನು ಅವರ ಪಿತೃಗಳಿಗೆ ಮಾಡ್ತಕ್ಕಂತಹ shardha. ಆದ್ದರಿಂದ ಅದನ್ನು ಯತಿದ್ವಾದಶಿ ಅಂತ ಕರೆದಿದ್ದಾರೆ. ಆ ದ್ವಾದಶಿ ದಿವಸ shardha ಮಾಡಬಾರ್ದು, ಯತಿದ್ವಾದಶಿ ಆದ್ದರಿಂದ ಬೇರೆಯವ್ರಿಗೆ ಮಾಡಬಾರ್ದು ಅಂತ ಎಷ್ಟೋ ಜನ ಅಂದ್ಕೊಂಡಿದ್ದಾರೆ. ಅದಕ್ಕೂ ಏನು ನಿಷೇಧ ಇಲ್ಲ. ಆದರೆ ನಿಷೇಧ ಇರತಕ್ಕಂಥದ್ದು ಒಂದೇ ಒಂದು ದಿವಸಕ್ಕೆ, ನಾವು ಅದನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ಅಂಶ ಅದು ಯಾವುದಕ್ಕೆ ಅಂತಂದರೆ ಚತುರ್ದಶಿ. ಅದನ್ನು ಘಾತ ಚತುರ್ದಶಿ ಅಂತಲೇ ಕರೆದಿದ್ದಾರೆ. ಘಾತ ಚತುರ್ದಶಿ ಅಂದರೆ ಅಪಘಾತದಲ್ಲಿ ಯಾರಾದರೂ ಮೃತವಾಗಿದ್ದರೆ, ಅಂದರೆ ಅಪಘಾತದಲ್ಲಿ ಮೃತ ಆಗುವುದು ಅಂತಂದರೆ ಅದರ ಅರ್ಥ ಆಕ್ಸಿಡೆಂಟ್ ಆಗಿಯೇ ಮರಣ ಹೊಂದಿರಬೇಕು ಅಂತ ಏನೂ ಇಲ್ಲ. ಹಾವು ಕಚ್ಚಿ ಸತ್ತೋರು ಇರ್ಬೋದು, ಅಥವಾ ಹುಲಿ ಬಂದು ತಿಂದು ಹೋಗಿರುತ್ತೆ. ಹೀಗೆ ನಾವು ಯಾವುದ್ಯಾವುದನ್ನು ಅಕಾಲ ಮರಣ ಅಂತ ಅನ್ಕೋತೀವಿ. ಅಕಸ್ಮಾತ್ ಅದು ಬಂದು ಕಚ್ಚದೇ ಇದ್ದರೆ, ಅದು ಅಕಸ್ಮಾತ್ ಬಂದು ಅಥವಾ ನೇಣು ಹಾಕ್ಕೊಂಡು ಹೋದವರಾಗಿರ್ಬೋದು, ವಿಷ ಕುಡಿದು ಹೋದವರಾಗಿರ್ಬೋದು. ಈ ಥರದ ಯಾವ್ಯಾವ ಅಪಾಯಗಳಿಂದ ಮನುಷ್ಯ ಮರಣವನ್ನು ಹೊಂದಿದ್ದಾನೋ, ರೋಗ ರುಜಿನಗಳಿಲ್ಲದೇ ಅಸಹಜವಾಗಿ ಯಾವುದ್ಯಾವುದು ಮರಣ ಅಂತ ಆಗಿದೆಯೋ ಆ ದಿವಸದಲ್ಲಿ ಶ್ರಾದ್ದವನ್ನು ಅಂಥವರಿಗೆ ಮಾತ್ರ ಮಾಡಬೇಕು. ಘಾತ ಚತುರ್ದಶಿ ದಿವಸ ಅಂಥವರಿಗೆ ಮಾತ್ರ ಮಾಡಬೇಕು. ಅದರಲ್ಲಿಯೂ ವಿಶೇಷ ಅಂದರೆ ಯಾರು ಮರಣವನ್ನು ಹೊಂದಿದ್ದಾನೆ ಅವನ ಉದ್ದೇಶವಾಗಿ ಮಾತ್ರ ಮಾಡಬೇಕು. ಅಂದರೆ ಏಕೋದ್ದಿಷ್ಟ ವಿಧಿಯಿಂದ ಮಾಡಬೇಕಾದ, ಅವರಿಗೋಸ್ಕರ ಮಾತ್ರ ಮಾಡಬೇಕಾಗಿರತಕ್ಕಂಥ shardha ಅದು. ಮಾಮೂಲಾಗಿ shardha ಮಾಡುವಾಗ ನಾವು ಪಿತೃ ಪಿತಾಮಹ ಪ್ರಪಿತಾಮಹ ಅಂತ ಮೂರು ಜನರಿಗೂ ಮಾಡ್ತೇವೆ. ಇದು ಹಾಗಲ್ಲ. ಇದು ಮಾಡ್ತಕ್ಕಂಥದ್ದು ಕೇವಲ ಮತ್ತು ಕೇವಲ ಯಾರು ಹಾಗೆ ಮೃತನಾಗಿದ್ದಾನೋ ಅವನ ಉದ್ದೇಶವಾಗಿ ಮಾತ್ರ ಮಾಡ್ತಕ್ಕಂಥದ್ದು ಅನ್ನೋದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗಿರುವಂಥ ಅಂಶ.
ಈ ದಿವಸ ಯಾವುದನ್ನು ಘಾತ ಚತುರ್ದಶಿ ಅಂತ ನಾವು ಕರಿತೇವೆ, ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಶ್ರಾದ್ದಂ ಶಸ್ತ್ರಹತಸ್ಯೈವ ಚತುರ್ದಶ್ಯಾಂ ವಿಧೀಯತೆ. ಆ ದಿವಸ ಶಸ್ತ್ರಹತರಾದವರಿಗೆ, ಶಸ್ತ್ರಹತ ಅಂದರೆ ನಾನು ಹಿಂದೆ ಹೇಳಿದಂತೆ ಅಕಾಲವಾಗಿ ಮರಣವನ್ನು ಹೊಂದಿದವರಿಗೆ ಮಾತ್ರ ಆ ದಿವಸ shardha, ಬೇರೆಯವರಿಗೆ ಇಲ್ಲ. ಬೇರೆಯವರಿಗಿಲ್ಲ ಅಂತಂದರೆ ನಾವು ಯಾವುದೋ ಒಂದು ತಿಥಿ ಆಯ್ಕೆ ಮಾಡ್ಕೋಬೇಕಾದ್ರೆ ಶ್ರಾದ್ದಕ್ಕಾಗಿ ಚತುರ್ದಶಿಯನ್ನು ಯಾವತ್ತಿಗೂ ಕೂಡ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಎಷ್ಟರ ಮಟ್ಟಕ್ಕೆ ಚತುರ್ದಶಿಯನ್ನು ಆಯ್ಕೆ ಮಾಡ್ಕೋಬಾರ್ದು ಅಂತ ಧರ್ಮಶಾಸ್ತ್ರಗಳಲ್ಲಿ ಹೇಳ್ತಾರೆ ಅಂತಂದರೆ, ಅಕಸ್ಮಾತ್ ಒಬ್ಬ ವ್ಯಕ್ತಿ ಚತುರ್ದಶಿ ದಿವಸನೇ ಮರಣ ಹೊಂದಿದ್ದಾನೆ, ಆತನ ಮೃತತಿಥಿಯೇ ಚತುರ್ದಶಿ. ಹಾಗಾದರೆ Pitru paksha ದಲ್ಲಿ shardha ಮಾಡಬೇಕಾದ್ರೆ ಯಾವತ್ತು ಮಾಡಬೇಕು? ಚತುರ್ದಶಿ ತಾನೇ ಮಾಡಬೇಕು. ಆ ಸಂದರ್ಭದಲ್ಲಿಯೂ ನೀವು ಚತುರ್ದಶಿಯನ್ನು ಆಯ್ಕೆ ಮಾಡಿಕೊಳ್ಳಿಕ್ಕಿಲ್ಲ, ಬೇರೆ ತಿಥಿಗಳಲ್ಲಿ ಆಯ್ಕೆ ಮಾಡ್ಕೋಬೇಕು. ಹಾಗೆಯೇ ಹುಣ್ಣಿಮೆ ದಿವಸ ಮರಣ ಹೊಂದಿದರೆ ಮಹಾಲಯ ಈ Pitru paksha ದ ತಿಥಿಗಳಲ್ಲಂತೂ ಹುಣ್ಣಿಮೆ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿಯೂ ಕೂಡ ಯಾವುದಾದ್ರೂ ಒಂದು ತಿಥಿಯನ್ನು ಚತುರ್ದಶಿ ಬಿಟ್ಟು ಉಳಿದ ತಿಥಿಗಳನ್ನು ಯಾವುದನ್ನಾದರೂ ಆಯ್ಕೆ ಮಾಡಿಕೊಂಡು, ಹಿಂದೆ ಹೇಳಿದಂತೆ ಭರಣಿ ನಕ್ಷತ್ರ ಇರುವ ದಿವಸ ಅಥವಾ ಅಷ್ಟಮಿ, ಅಮಾವಾಸ್ಯೆ ಇಂಥ ದಿವಸಗಳಲ್ಲಿ ಆ ಶ್ರಾದ್ದಗಳನ್ನು ಮಾಡತಕ್ಕಂಥದ್ದು. ಇದು ಇಷ್ಟು ಇದರ ಸ್ವರೂಪ. ಅವಿಧವಾನವಮಿಯ ಒಂದು ವಿಶೇಷ ಏನು ಅಂತಂದರೆ, ಸಾಧಾರಣವಾಗಿ ಬ್ರಾಹ್ಮಣ ಭೋಜನ ಎಲ್ಲ ಶ್ರಾದ್ದಗಳಲ್ಲಿಯೂ ಕೂಡ ನಡೆಯುತ್ತೆ. ಯಾರು ಅವಿಧವೆಯರಾಗಿ ಮರಣವನ್ನು ಹೊಂದಿದ್ದಾರೆ ಅವರ ಉದ್ದೇಶವಾಗಿ shardha ನಡೆಯುವಾಗ ಬ್ರಾಹ್ಮಣರ ಜೊತೆಗೆ ಒಬ್ಬ ಮುತ್ತೈದೆಯರಿಗೂ ಕೂಡ ಊಟವನ್ನು ಹಾಕಬೇಕು ಅನ್ನುವ ಮಾತು ಶಾಸ್ತ್ರಗಳಲ್ಲಿ ಬಂದಿದೆ. ಇದು ಒಟ್ಟು ಯಾವ ದಿವಸಗಳಲ್ಲಿ shardha ಮಾಡಬೇಕು, ಯಾವ ದಿವಸ shardha ಮಾಡಬಾರದು ಅನ್ನೋದರ ಒಂದು ಚೌಕಟ್ಟು. ಎರಡೆರಡು ಸಲ ಯಾಕೆ ಮಾಡಬೇಕು shardha ಅಂತ ಒಂದು ವಿಷಯ ಬರುತ್ತೆ. ಈಗ ಮೃತತಿಥಿಯಲ್ಲಿ shardha ಮಾಡಿಯಾಗಿದೆ, ಅಕಸ್ಮಾತ್ ನಾವು ತೀರ್ಥಕ್ಷೇತ್ರಗಳಿಗೆ ಹೋದರೆ ಅಲ್ಲಿ shardha ಮಾಡಿಯಾಗಿದೆ, ಮತ್ತೆ ಪುನಃ ಇಲ್ಲಿ ಯಾಕೆ shardha ಮಾಡಬೇಕು? ಇದೊಂದು ವಿಶೇಷವಾದ ಸಂದರ್ಭ. ಇಲ್ಲಿ ಬರೀ ತಂದೆಗೆ ಮಾತ್ರ ಮಾಡ್ತಕ್ಕಂಥದ್ದಲ್ಲ, ಯಾರ್ಯಾರು ನಮಗೆ ನೇರ ಸಂಬಂಧವನ್ನು ಹೊಂದಿ, ನನ್ನ ತಂದೆ ತಾಯಿ ಇವರಿಗೆ ಸಂಬಂಧವನ್ನು ಹೊಂದಿ ಯಾರೆಲ್ಲ ಮರಣವನ್ನು ಹೊಂದಿದ್ದಾರೋ ಅವರೆಲ್ಲರಿಗೂ ಕೂಡ ಪಿಂಡ ಪ್ರದಾನವನ್ನು ಮಾಡಿ ಅವರೆಲ್ಲರ ಋಣ ಪರಿಹಾರ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಏಕೆಂದರೆ ಒಬ್ಬ ಮನುಷ್ಯ ಸುಸಂಸ್ಕೃತನಾಗಿ ಬೆಳೆದಿದ್ದಾನೆ ಅಂತಂದರೆ ಯಾರಿಂದ ಬೆಳೆದ? ಯಾರೋ ಅವರ ಅಪ್ಪ ಒಬ್ಬನಿಂದ ಬೆಳೆದ, ಅಮ್ಮ ಒಬ್ಬಳಿಂದ ಬೆಳೆದ ಅಲ್ಲ. ನಾವು ಎಷ್ಟೋ ಸಂದರ್ಭದಲ್ಲಿ ನೋಡ್ತೇವೆ, ವೇನ ಅಂತ ಒಬ್ಬ ಹುಡುಗ, ಭಾಗವತದಲ್ಲಿ ವೇನ ಅಂತ ಒಬ್ಬನ ಕಥೆ ಬರುತ್ತೆ. ವೇನ ಮಹಾದುಷ್ಟ, ಎಷ್ಟರ ಮಟ್ಟಿಗೆ ದುಷ್ಟ ಅಂತಂದರೆ, ಯಾವುದಾದ್ರೂ ಮಕ್ಕಳು ಆಟವಾಡ್ತಾ ಇದ್ದರೆ ಎತ್ತಿ ಅವರನ್ನು ಬಾವಿಗೆ ಬಿಸಾಡಿ ಆನಂದವನ್ನು ಪಡ್ತಾ ಇರುವಂತಹ ಒಬ್ಬ ಕೆಟ್ಟ ಸಂಸ್ಕೃತಿ ಇರುವಂತಹ ಹುಡುಗ. ಅವನು ದೊಡ್ಡವನಾದ, ಸಿಂಹಾಸನ ಹತ್ತಿದ. ಸಿಂಹಾಸನ ಏರಿದ ಕೂಡಲೇ ಘೋಷಣೆ ಮಾಡಿದ್ದೇನು, ಯಾರು ಪೂಜೆ ಮಾಡಬಾರ್ದು, ಹೋಮ ಮಾಡಬಾರ್ದು, ಹವನ ಮಾಡಬಾರ್ದು, ದಾನ ಮಾಡಬಾರ್ದು ಅಂತ. ಇಂಥ ಒಂದು ಕೆಟ್ಟ ಪ್ರಭಾವ ಅವನ ಮೇಲೆ ಯಾಕಾಯಿತು? ಭಾಗವತ ಅದನ್ನು ಚಿಂತಿಸಿ ಹೇಳುತ್ತೆ, ಸಬಾಲ್ಯ ಏವ ವಯಸ್ಸಿ ಮಾತಾಮಹ ಮನೋವ್ರತಃ. ಅವನ ಮಾತಾಮಹ ಇದ್ನಲ್ಲ, ಅವನು Hindu ದುಷ್ಟ ಇದ್ನಂತೆ. ಪ್ರತಿಯೊಬ್ಬ ಹುಡುಗನಿಗೂ ಕೂಡ ತನ್ನ ಮಾತಾಮಹ ಅಂತಂದರೆ ತಾಯಿಯ ತಂದೆ, ಅವರ ಪ್ರಭಾವವೂ ಇರುತ್ತೆ. ಯಾಕೆಂದರೆ ಸಹಜವಾಗಿ ಒಂದು ರಜೆಯ ದಿವಸಗಳು ಬಂತು ಅಂತಂದರೆ ಎಲ್ಲರೂ ತನ್ನ ತಾಯಿ ತವ್ರ ಮನೆಗೆ ಹೋಗಬೇಕು ಅಂತ ಅಲ್ಲಿರ್ತಾರೆ. ಅಲ್ಲಿ ಅವರು ವರ್ತನೆ ದುರ್ವರ್ತನೆ ಆಗಿದ್ದರೆ ಅದೆಲ್ಲ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಒಬ್ಬ ಒಳ್ಳೆಯ ಸಂಸ್ಕಾರವಂತನಾಗಿ ಬೆಳೆದಿದ್ದಾನೆ, ನಾವು ಚೆನ್ನಾಗಿದ್ದೇವೆ ಇವತ್ತು ಅಂತಂದರೆ ಅದಕ್ಕೆ ಕಾರಣ ಕೇವಲ ತಂದೆ ತಾಯಿ ಅಲ್ಲ, ಅಜ್ಜ ಅಜ್ಜಿ ಅಲ್ಲ, ಈ ಕಡೆ ತಂದೆಯ ಎಲ್ಲ ವಿಧರಾದ ಬಂಧುಗಳು, ತಾಯಿಯ ಕಡೆ ಎಲ್ಲ ವಿಧರಾದ ಬಂಧುಗಳು, ಎಲ್ಲೋ ಒಂದು ಕಡೆ ದೊಡ್ಡಮ್ಮನ ಏನೋ ಒಂದು ಉಪದೇಶ ನಮ್ಮ ಜೀವನದ ಮೇಲೆ ಪ್ರಭಾವವನ್ನು ಬೀರಿರ್ಬೋದು, ಚಿಕ್ಕಮ್ಮ ಇರ್ಬೋದು, ಅವರ ಗಂಡಂದರು, ಅವರ ಮಕ್ಕಳು, ಅಥವಾ ನಮ್ಮ ಅಕ್ಕ ತಂಗಿ ಆಗಬಹುದು, ಅಥವಾ ನನ್ನ ತಂದೆಯ ಅಕ್ಕ ತಂಗಿ ಅಂದರೆ ಸೋದರತ್ತೆ, ಸೋದರ ಮಾವ, ಎಲ್ಲರ ಋಣ ನಮ್ಮ ಮೇಲೆ ಇದೆ. ಅದೆಲ್ಲವನ್ನೂ ಕೂಡ ನಾವು ಆ ಋಣ ಪರಿಹಾರಕ್ಕಾಗಿ ಅವರಿಗೆ ಪಿಂಡ ಪ್ರದಾನವನ್ನು ಮಾಡಲಿಕ್ಕೆ ಇಲ್ಲಿ ಅವಕಾಶ ಇದೆ. ಅಷ್ಟೇ ಅಲ್ಲ, ನಮ್ಮ ಪಾಠ ಮಾಡಿದಂತಹ ಗುರುಗಳು ಎಷ್ಟೋ ಜನ ಮರಣವನ್ನು ಹೊಂದಿರ್ಬೋದು, ಅವರಿಗೋಸ್ಕರವಾಗಿ ಪಿಂಡ ಪ್ರದಾನವನ್ನು ಮಾಡ್ಬೋದು. ಅಥವಾ ನಮ್ಮ ಸ್ನೇಹಿತರು, ನಮಗೆಲ್ಲೋ ಕೆಲಸವನ್ನು ಕೊಟ್ಟಿರತಕ್ಕಂಥ ವ್ಯಕ್ತಿ ಸ್ವಾಮಿ ಅಂತಲೂ ಕೊಡ್ತಾರೆ. ಅಥವಾ ನಮ್ಮ ಭೃತ್ಯ, ನನಗೊಳ್ಳೆ ಒಬ್ಬ ಸ್ನೇಹಿತ, ಒಬ್ಬ ಒಳ್ಳೆ ಸೇವಕ ಇದ್ದ, ಅವನು ಎಷ್ಟು ಹಚ್ಕೊಂಡಿದ್ದ ಅಂದರೆ ಅಷ್ಟು ಹಚ್ಕೊಂಡಿದ್ದ, ಪಾಪ ಸತ್ತೋಗ್ಬಿಟ್ಟ, ಅಂಥವನಿಗೇನಾದರೂ ನಾನು ನೆನೆಸ್ಕೊಳ್ಬೇಕಲ್ಲ. ಹೀಗೆ ನನ್ನ ಜೀವನದಲ್ಲಿ ನಾನು ಯಾರ್ಯಾರ ಜೊತೆಗೆ ಸಂಬಂಧವನ್ನು ಹೊಂದಿದ್ದೆ, ಯಾರ್ಯಾರಿಂದ ನನ್ನ ಬೆಳವಣಿಗೆ ಆಯಿತು, ಅಥವಾ ಯಾರ್ಯಾರಿಂದ ನಾನು ಉಪಕಾರಗಳನ್ನೆಲ್ಲ ಪಡೆದುಕೊಂಡಿದ್ದೇನೆ, ಯಾರನ್ನೆಲ್ಲ ನಾನು ಹಚ್ಚಿಕೊಂಡಿದ್ದೆ. ಮನುಷ್ಯನಿಗೆ ಈ ಬಾಂಧವ್ಯ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಅವರನ್ನು ನಾವು ನೆನೆಸ್ಕೊಳ್ಳುವಂಥದ್ದು ಅದಕ್ಕಿಂತ ದೊಡ್ಡ ಜೀವನದ ಧನ್ಯತಾಭಾವ ಮತ್ತು ಯಾವುದೂ ಇರಲಿಕ್ಕಿಲ್ಲ. ಅಷ್ಟೂ ಜನರಿಗೆ ಶ್ರಾದ್ದವನ್ನು ಸಲ್ಲಿಸಿ ತನ್ಮೂಲಕವಾಗಿ ಅವರು ಯಾವುದೇ ಲೋಕದಲ್ಲಿದ್ದರೂ ಗೊತ್ತಿಲ್ಲ ನಮಗೆ, ಅವರು ನಿಜವಾಗ್ಲೂ ಅವರೀಗ ಯಾವ ಲೋಕದಲ್ಲಿದ್ದಾರೆ, ಅವರೇನು ಸ್ವರ್ಗದಲ್ಲಿದ್ದಾರಾ, ನರಕದಲ್ಲಿದ್ದಾರಾ, ಅಥವಾ ಪುನಃ ಭೂಮಿಯಲ್ಲಿ ಬಂದು ಹುಟ್ಟಿದಾರಾ, ಅಥವಾ ಪಶುಪಕ್ಷಿ ಪ್ರಾಣಿಯಾಗಿದ್ದಾರಾ ಗೊತ್ತಿಲ್ಲ. ಆದರೆ ಅವರೆಲ್ಲರಿಗೂ ಕೂಡ ಪಿಂಡ ಪ್ರದಾನವನ್ನು ಮಾಡುವ ಮೂಲಕವಾಗಿ ಅವರೆಲ್ಲರ ಋಣವನ್ನು ತೀರಿಸಿಕೊಳ್ಳುವಂಥ ಒಂದು ದೊಡ್ಡ ಅವಕಾಶ ನಮಗೆ ಈ Pitru paksha ಅನ್ನುವಂಥದ್ದು ಕಲ್ಪಿಸಿಕೊಡ್ತಾ ಇದೆ. 15 ಅಥವಾ 16 ದಿವಸಗಳು ಅಂತ ನಾನು ಆರಂಭದಲ್ಲಿ ಹೇಳಿದ್ದೆ. ಈ 16 ದಿವಸ ಅಂತ ಬಂದಾಗ ಅದೊಂದು ನವರಾತ್ರಿ ಆರಂಭ, ಆ ದಿವಸ ಪಾಡ್ಯ, ಅದನ್ನು ಮಾತಾಮಹ shardha ಅಂತ ಕರೀತಾರೆ. ಅದರಲ್ಲೊಂದು ವಿಶೇಷ ಇದೆ, ಜೀವತ್ ಪಿತೃಕ ಮಾತಾಮಹ shardha. ಮಾತಾಮಹನಿಗೆ ಶ್ರಾದ್ದವನ್ನು ಎಷ್ಟೋ ಕಡೆಗಳಲ್ಲಿ ಮಾಡೋದಿಲ್ಲ, ಈ ಕಡೆ ಈ ಭಾಗಗಳಲ್ಲಂತೂ ಬೆಂಗಳೂರು, ಮೈಸೂರು ಈ ಪ್ರಾಂತ್ಯದಲ್ಲಂತೂ ಅದನ್ನು ಮಾತಾಮಹ shardha, ಜೀವತ್ ಪಿತೃಕ ಮಾತಾಮಹ shardha ಮಾಡ್ತಾರೆ. ಅಂದರೆ ಯಾರಿಗೆ ತಂದೆ ಇನ್ನೂ ಬದುಕಿದ್ದಾನೆ, ಅವನಿಗೆ ತಾಯಿಯ ತಂದೆ ಮೃತನಾದ ಸಂದರ್ಭದಲ್ಲಿ ಅವನ ಉದ್ದೇಶವಾಗಿ ಶ್ರಾದ್ದವನ್ನು ಮಾಡ್ತಕ್ಕಂಥದ್ದು ಒಂದಿದೆ. ಅದೊಂದು ವಿಶೇಷವಾದಂಥ shardha. ಅದನ್ನು ಸೇರಿಸಿಕೊಂಡಾಗ ಒಟ್ಟು 16 ಶ್ರಾದ್ದಗಳು ಅನ್ನುವಂಥದ್ದು ಆಗುತ್ತೆ. ಇದನ್ನು ಮಾಡುವ ಕಾರಣದಿಂದಾಗಿ ಮನುಷ್ಯ ಅವನು ಬರೀ ಒಂದು ಋಣ ಪರಿಹಾರಕ್ಕೋಸ್ಕರವಾಗಿ ಮಾತ್ರ ಮಾಡೋದು ಅಂತಲ್ಲದೇನೆ, ಅದರ ಜೊತೆ ಜೊತೆಯಲ್ಲಿ ತನ್ನ ಪಾಪಗಳು, ಜೀವನದಲ್ಲಿ ಮಾಡಿರತಕ್ಕಂಥ ಪಾಪಗಳು ಅದನ್ನೆಲ್ಲವನ್ನು ಕೂಡ ಕಳೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಮುಖ್ಯವಾಗಿ ಪಿತೃಗಳ ಶಾಪ. ಅವರು ಬಂದಿರ್ತಾರೆ, shardha ಮಾಡ್ತಾರೆ ನಮ್ಮ ಮಕ್ಕಳು ಅಂತ ಬರ್ತಾರೆ. ಆ ಸಂದರ್ಭದಲ್ಲಿ ಹೇಳ್ತಾರೆ, ಶೂನ್ಯ ಪ್ರೇತಪುರಿ ತತ್ರ, ಆ ಯಮನ ಪಟ್ಟಣ ಖಾಲಿ ಆಗಿಬಿಡುತ್ತಂತೆ, ಎಲ್ಲರೂ ವಾಪಸ್ ಇಲ್ಲಿ ಬಂದುಬಿಟ್ಟಿರ್ತಾರೆ. ಹಾಗಾಗಿ ಅವರು ಬಂದು ಅಪೇಕ್ಷೆ ಪಡ್ತಾ ಇರುವ ಸಂದರ್ಭದಲ್ಲಿ ನಾವು ಅವರಿಗೆ ಮಾಡಲಿಲ್ಲ ಅಂತಂದರೆ ಪಿತೃಗಳ ಅನುಗ್ರಹಕ್ಕೆ ಪಾತ್ರನಾದವನು ಎಷ್ಟು ಉನ್ನತಿಯನ್ನು ಪಡೀತಾನೋ ಜೀವನದಲ್ಲಿ, ಅದರಂತೆ ಪಿತೃಗಳ ಅವಗ್ರಹಕ್ಕೆ ಪಾತ್ರನಾದವನು, ಪಿತೃಗಳ ಶಾಪಕ್ಕೆ ಪಾತ್ರನಾದವನು ಜೀವನದಲ್ಲಿ ಅಷ್ಟೇ ಅವನತಿಯನ್ನು ಕೂಡ ಪಡೆದುಕೋತಾನೆ. ಪಿತೃಗಳ ಶಾಪ ಅನ್ನುವಂಥದ್ದು ಮನುಷ್ಯನನ್ನು ಎಲ್ಲ ಕಡೆಯಲ್ಲೂ ಕೂಡ ಕಾಡುತ್ತೆ. ನೀವು ನಿಜವಾಗಲೂ ಆಸ್ತಿಕರೇ ಆಗಿದ್ದೀರಿ, ನಿಜವಾಗಲೂ ಧರ್ಮವನ್ನು ನಂಬುವವರು ಅಂತ ಅನಿಸಿದರೆ ಇದರಿಂದ ತುಂಬ ಅನರ್ಥ ಇದೆ ಅನ್ನುವಂಥದ್ದಂತೂ ತೀರ್ಮಾನ. ನಮ್ಮ ಜೀವನದ ಪ್ರತಿಯೊಂದು ಹಂತ, ಏನು ನಾನು ಚೆನ್ನಾಗಿ ಒಂದು ಒಳ್ಳೆ ಸ್ಕೂಲಲ್ಲಿ ಹೋಗಿ ಓದಿಬಿಟ್ಟಿದ್ದೀನಿ ಅಂದರೆ ಜೀವನ ಅಲ್ಲಿಗೆ ಮುಗೀತಾ? ಇಲ್ವಲ್ಲ. ಒಂದು ಒಳ್ಳೆ ಕಡೆ ಉದ್ಯೋಗ ಸಿಗಬೇಕು, ಉದ್ಯೋಗ ಸಿಕ್ಕ ಮೇಲೆ ಒಳ್ಳೆ ಮದುವೆ ಆಗಬೇಕು, ಆಮೇಲೆ ಮಕ್ಕಳಾಗಬೇಕು, ಮಕ್ಕಳು ಹುಟ್ಟಿದ ಮಕ್ಕಳು ಎಲ್ಲ ಅಂಗಾಂಗಗಳನ್ನು ಸರಿಯಾಗಿ ಇಟ್ಟುಕೊಂಡವರಾಗಿ ಹುಟ್ಟಬೇಕು. ಅಂಗವಿಕಲರಾದರೆ ಎಷ್ಟು ಚಿಂತೆ. ಆ ಮಕ್ಕಳಿಗೆ ಮದುವೆ ಆಗಲಿಲ್ಲ ಅಂದರೆ, ಅವ್ರಿಗೇನೋ ಉದ್ಯೋಗ ಸಿಗಲಿಲ್ಲ ಅಂದರೆ ನಮ್ಮ ಜೀವನ ಏನೋ ಒಂದು ಪಡೆದುಕೊಂಡ್ವಿ ಅಂತಂದ್ಕೊಳ್ಳಿ ಅಲ್ಲಿಗೆ ಮುಗಿದೋಯ್ತು ಅಂತಲ್ಲ. ಆ ನಂತರ ಏನು, ಅಲ್ಲಿಗೂ ಇನ್ನೇನೋ ಭಗವಂತ ಇಟ್ಟಿದ್ದಾನೆ ತೊಂದರೆ, ಅಪಾಯ. ಈ ಥರದ ನಮ್ಮ ಜೀವಿತಾವಧಿಯಲ್ಲಿ ಆವಾಗ ಆವಾಗ ಬರ್ತಕ್ಕಂಥ ಏನು ಅಪಾಯಗಳಿದ್ದಾವಲ್ಲ, ಈ ಅಪಾಯಗಳಿಂದ ನಮ್ಮನ್ನು ಕಾಪಾಡುವವರು ಈ ಪಿತೃದೇವತೆಗಳೇ. ಅವರ ಅನುಗ್ರಹ ನಮಗೆ ನಿರಂತರವಾಗಿ ಇತ್ತು ಅಂತಂದರೆ ಯಾವ ಚಿಂತೆ ಇಲ್ಲ, ಮನಃಶಾಂತಿಯಿಂದ ನೆಮ್ಮದಿಯ ಜೀವನವನ್ನು ನಡೆಸ್ಬೋದು. ಮನುಷ್ಯ ಇವತ್ತಿನ ಕಾಲಕ್ಕೆ ಎಲ್ಲರೂ ಅಂದ್ಕೊಂಡಿದ್ದಾರೆ, ದುಡ್ಡಿದ್ದರೆ ಸಾಕು, ನಾನೇನು ಬೇಕಿದ್ರೆ ಮಾಡಿಬಿಡ್ಬೋದು. ಖಂಡಿತ ಇಲ್ಲ. ಕೇವಲ ದುಡ್ಡಿರೋದ್ರಿಂದ ಏನೇನೂ ಸಾಧ್ಯ ಇಲ್ಲ. ಜನ ಅಶಾಂತಿಯಿಂದ ಆ ತಳಮಳದಲ್ಲಿ ಒದ್ದಾಡ್ತಿದ್ದಾರೆ. ನಾವು ದುಡ್ಡು ಕೊಡ್ತೀವಿ, ದಯವಿಟ್ಟು ನಮಗೆ ಶಾಂತಿ ಕೊಡಿಸಿ ಅಂತ ಕೇಳ್ತಾ ಇದ್ದಾರೆ. ಅಥವಾ ನಮಗೆ ದುಡ್ಡಿದೆ ಅಂದ ಕೂಡಲೇ ನಾವು ಏನೋ ಭಾರೀ ವೈಭವದಲ್ಲಿ ಶ್ರಾದ್ದವನ್ನು ಮಾಡಬೇಕು ಅಂತಲೂ ಏನೂ ಇಲ್ಲ. shardha ಅನ್ನೋ ಶಬ್ದಕ್ಕರ್ಥ ಅವರ ಸ್ಮರಣೆ. ಯಾರ್ಯಾರನ್ನು ನಾವು ಕಳ್ಕೊಂಡಿದ್ದೀವಿ ಅಲ್ಲಿ ಅವರೆಲ್ಲರ ಸ್ಮರಣೆಯನ್ನು ಮಾಡಿಕೊಳ್ತಕ್ಕಂಥದ್ದು. ಅದು ಯಾವ ಕ್ರಮದಲ್ಲಾದರೂ ನೀವು ಮಾಡಿ, ಅವರು ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಆದರೆ ಪಿತೃಗಳ ಶಾಪ ಬಂತು ಅಂತಂದರೆ ಅದು ಮಾತ್ರ ನಮ್ಮನ್ನು ಎಂದಿಗೂ ಕೂಡ ಬಿಡತಕ್ಕಂಥದ್ದಲ್ಲ. ನತತ್ರ ವೀರಾಜಾಯಂತೆ ಯತ್ರ ಶ್ರಾದ್ದಂ ವಿವರ್ಜಿತಂ. ಎಲ್ಲಿ shardha ನಡೆಯೋದಿಲ್ಲ ಅಲ್ಲಿ ಆ ವಂಶದಲ್ಲಿ ವಂಶಾಭಿವೃದ್ಧಿಯೇ ಆಗೋದಿಲ್ಲ. ಅಥವಾ ಹುಟ್ಟಿದರೂ ಕೂಡ ಕೈಕಾಲುಗಳು ಗಟ್ಟಿಮುಟ್ಟಾಗಿರ್ತಕ್ಕಂತಹ ಎಲ್ಲ ಅಂಗಾಂಗಗಳು ಸರಿ ಇರತಕ್ಕಂತಹ ಮಕ್ಕಳು ಹುಟ್ಟುತ್ತಾರೆ ಅಂತ ನಿಯಮ ಇಲ್ಲ. ಆದ್ದರಿಂದ ಈ ಮಹಾಲಯದ ಈ shardha ಅದು ವಿಶೇಷವಾಗಿ ನಮ್ಮನ್ನೆಲ್ಲರನ್ನೂ ಕೂಡ ಕಾಪಾಡತಕ್ಕಂಥದ್ದು. ನಮ್ಮ ಮಕ್ಕಳನ್ನು, ನಮ್ಮ ವಂಶ, ಪರಂಪರೆ, ಕುಟುಂಬ, ನಮ್ಮ ಗಂಡ ಹೆಂಡತಿಯರ ದಾಂಪತ್ಯ ಜೀವನ ಎಲ್ಲದಕ್ಕೂ ಕೂಡ ಈ ಪಿತೃಗಳ ಅನುಗ್ರಹ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ನೀವು ಜೀವನದಲ್ಲಿ ಏನೇ ಒಂದು ಸಮಸ್ಯೆ, ಅದು ಇವತ್ತಿಗಂತೂ ಯಾರೇ ಜ್ಯೋತಿಷಿಗಳ ಹತ್ರ ನೀವು ಹೋಗಿ ಅವರು ಮೊದಲು ಹೇಳ್ತಾರೆ, ಇಲ್ಲ ನಿಮ್ಮ ಪಿತೃ ಶಾಪ ಇದೆ, ನೀವು ನಾರಾಯಣ ಬಲಿ ಮಾಡಿ, ನೀವು ತಿಲಹೋಮ ಮಾಡಿ, ನೀವು ತ್ರಿಪಿಂಡೀಕರಣ shardha ಮಾಡಿ, ಯಾಕೆಂದರೆ ನಿಮ್ಮಲ್ಲಿ ಏನು ಶ್ರಾದ್ದಾದಿಗಳು ಸರಿಯಾಗಿ ನಡೆದಿಲ್ಲ. ಅಂದರೆ ಹೀಗೆ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಈ ಎಲ್ಲ ಶ್ರಾದ್ದಾದಿಗಳು ನಾವು ಸರಿಯಾಗಿ ಮಾಡಿದ್ರೆ ಇದು ನಮಗೆ ಮಾತ್ರ ಅಲ್ಲ, ಇದು ನಾವು ನಮ್ಮ ಮಕ್ಕಳಿಗೆ ಒಂಥರ ಆಸ್ತಿ ಮಾಡಿಟ್ಟಂತೆ. ನೀವು ಎಷ್ಟೇ ಆಸ್ತಿ ಇಟ್ಟರೂ ಕೂಡ ಏನು ಪ್ರಯೋಜನ? ಅದರಿಂದ ಕಿರಿಕಿರಿ ಆಗ್ತಾಯಿದೆ, ಅದರಿಂದ ಸಮಸ್ಯೆಗಳು ಬರ್ತಾಯಿದೆ, ಅಂದರೆ ಉಪಯೋಗ ಏನು? ಅದೇನೂ ಇಡದೇ ಇದ್ದರೂ ಚೆನ್ನಾಗಿ ನೀವು shardha ಮಾಡಿದ್ದೀರಿ ಅಂತಂದರೆ ಖಂಡಿತವಾಗಿ ಇದೇ ನಿಮ್ಮ ಮಕ್ಕಳಿಗೆ ಮುಂದೆ ಭವಿಷ್ಯದಲ್ಲಿ ಜೀವನದಲ್ಲಿ ಇದರಿಂದಲೇ ಅವರೆಲ್ಲದಕ್ಕೂ ಕೂಡ ಅನುಕೂಲವಾಗ್ತಕ್ಕಂಥ ಒಂದು ಸಂದರ್ಭ ಈ ಮಹಾಲಯ, ಈ Pitru paksha ದ 15 ದಿವಸಗಳು ಅಥವಾ 16 ಅಂತ ಏನು ಹೇಳಿದೆ, ಇಷ್ಟು ಶ್ರಾದ್ದಗಳನ್ನು ಮಾಡುವ ಕಾರಣದಿಂದಾಗಿ ಎಲ್ಲ ವಿಧದಲ್ಲಿಯೂ ಕೂಡ ಮನುಷ್ಯ ಶ್ರೇಯಸ್ಸನ್ನು ವಿನಾಕಾರಣವಾಗಿ ತಾನು ಪಡೆದುಕೊಳ್ಬೋದು. ಕೇಳಿರ್ತಕ್ಕಂಥ ಎಲ್ರಿಗೂ ಆ ಪಿತ್ರಂತರ್ಗತ ಲಕ್ಷ್ಮೀ ಜನಾರ್ದನ ವಾಸುದೇವ ಶ್ರೇಯಸ್ಸನ್ನುಂಟು ಮಾಡಲಿ, ತಮ್ಮ ವಂಶಾಭಿವೃದ್ಧಿಯನ್ನು ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.